Yadagiri ತಾಲೂಕಿನ ಮೈಲಾಪುರ ಜಾತ್ರೆ ಪ್ರತಿ ವರ್ಷ ಸಂಕ್ರಮಣದಲ್ಲಿ ಅಷ್ಟೇ ಅಲ್ಲ, ರವಿವಾರ ಮತ್ತು ಅಮಾವಾಸ್ಯೆ ದಿವಸ ಸಾಕಷ್ಟು ಜನ ಬರ್ತಾರೆ. ಜಾತ್ರೆ ಸಮಯದಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಸೇರಿದ್ರು ಕೂಡ ಅಲ್ಲಿ ಶಾಶ್ವತ ಪರಿಹಾರಕ್ಕಾಗಿ ಅಭಿವೃದ್ಧಿ ಇನ್ನೂ ಕಂಡಿಲ್ಲ. ಜಾತ್ರೆ ಸಮಯದಲ್ಲಿ ಜಿಲ್ಲಾಡಳಿತ ನಾಮಕಾವಾಸ್ತೆ ಕೊಳವೆ ಬಾವಿ ಕೊರ್ಸೋದು, ನಾಮಕಾವಾಸ್ತೆ ತಾತ್ಕಾಲಿಕ ಶೌಚಾಲಯಗಳನ್ನು ಕಟ್ತಕ್ಕಂಥ ಕೆಲಸ ಆಗ್ಯದ. ಇದು ಆಗಬಾರ್ದು, ಶಾಶ್ವತ ಪರಿಹಾರ ಆಗಬೇಕು. ಅಲ್ಲಿ ಸಾಕಷ್ಟು ಏನದ ಮೂರ್ನಾಲ್ಕು ಕಲ್ಯಾಣ ಮಂಟಪಗಳು ಆಗ್ಬೇಕು, ವಸತಿ ಗೃಹಗಳು ಆಗ್ಬೇಕು, ಮತ್ತು ಶಾಶ್ವತ ಶೌಚಾಲಯಗಳನ್ನು ಇಲ್ಲಿವರೆಗೆ ನಿರ್ಮಾಣ ಮಾಡಬೇಕಾಗಿತ್ತು. ಆದರೆ ಈ ದೇವಸ್ಥಾನಕ್ಕೆ ಸಾಕಷ್ಟು ಆದಾಯ ಇದ್ರೂ ಕೂಡ, ಜಿಲ್ಲಾ ಅದು ಸರ್ಕಾರದ ಅಧೀನಲ್ಲಿ ಅಧೀನದಲ್ಲಿದ್ದರೂ ಕೂಡ ಇಲ್ಲಿವರೆಗೆ ಅಭಿವೃದ್ಧಿ ಆಗಿಲ್ಲ. ನಾವು ದರ್ಶನ ಪಡೆದು ಹೊರಗಡೆ ಎಲ್ಲ ಪ್ರಮುಖ ಸ್ಥಳದಲ್ಲಿ ತಿರುಗಾಡಿ ನೋಡಿದಾಗ ಇನ್ನೂ ಅಲ್ಲಿ ಅಭಿವೃದ್ಧಿ ಮರೀಚಿಕೆ ಆಗ್ಯದ. ಇಲ್ಲಿ ಏನದ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ದಿವ್ಯ ನಿರ್ಲಕ್ಷ್ಯನ ಕಾರಣ ಸಾಕಷ್ಟು ಅಭಿವೃದ್ಧಿ ಕಾಣಬೇಕು. ಆ ಗ್ರಾಮದಲ್ಲಿ ಏನದಂದ್ರೆ ಯಾರನ್ನ ಬಂದು ಹೋದ್ರೆ ದೇವಸ್ಥಾನದಲ್ಲಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರ್ಬೇಕಂತಕ್ಕಂಥದ್ದು ಸಂಭವ ಆಗಬೇಕು. ಆಮೇಲೆ ಕೆರೆಯಲ್ಲಿ ಸುತ್ತ ಸಿ ಸಿ ಕ್ಯಾಮ್ರಾಗಳು ಅಳವಡಿಸ್ಬೇಕು. ಯಾರು ಅಲ್ಲಿ ಅನಾಹುತಗಳಾಗ್ಬಾರ್ದು. ಸಾಕಷ್ಟು ಒಂದಲ್ಲ ಒಂದು ದಿವಸ ಅನಾಹುತ ಆಗ್ತಾವ. ಕುರಿ ಮೇಕೆ ದೇವ್ರ ಮ್ಯಾಗ ಎಸಿತಕ್ಕಂಥದ್ದು ನೀವು ತಡಿಬೇಕಂತ ಆದರೂ ಕೂಡ ನಡಿತಾವ. ಆದ್ರೆ ಇದಕ್ಕೆ ಮುಂದಿನ ದಿವಸದಲ್ಲಿ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಾದ್ರೆ ಶಾಶ್ವತ ಸರಿಯಾಗಿ ಅಭಿವೃದ್ಧಿ ಆಗ್ಬೇಕು. ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಗ್ರಾಮದವರು ಆ ಭಾಗದಲ್ಲಿ ಇರೋ ಎಲ್ಲರೂ ಸೇರಿಸಿ ತಿಂಗಳ ಮೊದಲೇ ಒಂದು ಪೂರ್ವಭಾವಿ ಸಭೆ ಮಾಡಿಕೇಸಿ ಸರಿಯಾಗಿ ಅವರು ಏನು ಹೇಳ್ತಾರೆ, ಏನೇನು ಬೇಕಾಗ್ತಾವ ಕೊರತೆ ಅಂತಕ್ಕಂಥದ್ದು ಅಭಿಪ್ರಾಯ ಸಂಗ್ರಹ ಮಾಡಿಕೇಸಿ ಇವರು ಏನಾದ್ರೂ ಅಭಿವೃದ್ಧಿಗೆ ಮುಂದಾಗಬೇಕು ಹೊರತಾಗಿ ಅದನ್ನು ಬಿಟ್ಟು ಜಾತ್ರೆ ಬಂದಾಗ ಎರಡು ದಿವಸ ಹೋಗೋದು, ಎರಡು ಕೊಳವೆ ಬಾವಿ ಹಾಕೋದು, ಆ ಚರಂಡಿ ತೆಗಿಸೋದು, ಹಣ ಅದಾಗ್ತಕ್ಕಂಥದ್ದು ಇದು ಆಗಬಾರ್ದು. ಇದಕ್ಕೆ ನಾವು ಖಂಡಿಸ್ತೀವಿ. ತಕ್ಷಣ ಅದು ಮೈಲಾಪುರ್ ಮಲ್ಲಯ್ಯನ ಜಾತ್ರೆ ಈ ದೇವಸ್ಥಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಹಾಕಿಸಿ ಅದರದ್ದೇ ಆದಂಥ ಸಪ್ರೇಟ್ ಪ್ರಾಧಿಕಾರ ಆಗ್ಬೇಕಂತಕ್ಕಂಥದ್ದು ನನ್ನ ಸಲಹೆ.